ಏ ಕಾಫಿ ನಾಡು ಚಂದು ಗುರು ಅವನು ಇಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ. ಹೌದಾ ಚಂದು ಅಣ್ಣ ಬನ್ನಿ ಇಲ್ಲಿ. ರೋಡಿಗೆ ಹಾಕ್ಬಾರ್ದಾ? ಏ ರೋಡಿಂದ ಕೆಳಗಿಳಿಸ್ರಿ ಅಣ್ಣ ಹೇಳ್ತವ್ರು. ಚಂದು ಅಣ್ಣ ಬನ್ನಿ ಅಣ್ಣ ಇಲ್ಲಿ ಬನ್ನಿ. ಆರಾಮ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಹ್ಞೂ. ಹಾಂ.
ನಾನು ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿಯಾಗಿ ಒಂದು ಮಾತು ಹೇಳ್ತಿದ್ದೀನಿ. ಮೊನ್ನೆ ಒಬ್ಬ ಬೈಕಲ್ಲಿ ಬರ್ಬೇಕಾದ್ರೆ ಕಾಫಿ ನಾಡು ಚಂದು ಗುರು ಅವನು ಅಂದ, ಅದು ಫುಲ್ ವೈರಲ್ ಆಯ್ತು. ಅವನಿಗೆ ಉತ್ತರ ಹೇಳ್ತೀನಿ ಕೇಳಿ. ನಮ್ಮ ಕಡೆ ಕೋಟಿಗಟ್ಟಲೆ ಇದ್ದಾರೆ, ಬೇಕಾದಂಗೆ ಕಾಫಿ ಫಿಲೆಂಟರ್ ಎಲ್ಲ ಚಂದುವರ್ ಅಂತ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ. ಆಮೇಲೆ ಪೊಲೀಸರಾಗ್ಲಿ, ಲಾಯರ್ ಆಗಲಿ, ಡಾಕ್ಟರ್ ಆಗಲಿ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾರೆ, ಹೋಗಿ ಬನ್ನಿ ಅಂತ. 43 ವಯಸ್ಸಿಗೆ, ನಂಗೆ 43 ವಯಸ್ಸಿಗೆ ಚೆನ್ನಾಗಿ ಮಾತಾಡಿಸ್ತಾರೆ. ಹಂಗೆ ನೀನು ತಿರ್ಪೆ ಸೋಕಿ ಮಾತಾಡ್ಸಬೇಕಾದ್ರೆ ಯೋಗ್ಯತೆ ಬೇಕು ನಿಂಗೆ ಆ ಯೋಗ್ಯತೆನೇ ಇಲ್ಲ. ಮತ್ತೆ ನೋಡಿ, ನಮ್ಮೂರು ತಮಿಳ್ನಾಗಿರ್ಬೋದು, ಸಿಟಿ ರವಣ್ಣ ಆಗಿರ್ಬೋದು, ನಮ್ಮ ಪಲ್ಲವ್ಯಾಕ್ ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಬೇಲೂರ ಮೇಲೆ ಆಯ್ತಾ, ಕಡೂರ್ ಕಡೆ ಹೋದ್ರು ಚೆನ್ನಾಗಿ ಮಾತಾಡ್ತಾರೆ, ಇಡೀ karnatakaದಲ್ಲಿ ಎಲ್ಲೋದ್ರು ಚೆನ್ನಾಗಿ ಮಾತಾಡ್ತಾರೆ. ನೀನು ತಿಳ್ಕೊಬೇಕನ್ನೋದು ಭಾರಿ ಇದೆ. ಮೊದಲು ನೀನು ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಟ್ರೆ ಬೇರೆಯವ್ರಿಗೆ ಗೌರವ ಕೊಡ್ತೀಯ. ಮೊದಲು ಒಳ್ಳೇದನ್ನ ಮಾತಾಡೋದನ್ನ ಕಲ್ತ್ರೆ ನೀನು ಮುಂದೆ ಬರ್ತೀಯ, ಇಲ್ಲಾಂದ್ರೆ ನೀನು ಅಲ್ಲೇ ಇರ್ತೀಯ. ನಾನು ನೋಡು, 43 ವರ್ಷದಲ್ಲಿ ಏನೇನು ಸಾಧನೆ ಮಾಡಿದ್ದೀನಿ ಗೊತ್ತಾ? ಬಂದು ನಮ್ಮ ಊರಲ್ಲಿ ಬಂದು ಹಳ್ಳಿಗಳಲ್ಲಿ ಕಾಫಿ ಫಿಲೆಂಡ್ರನ್ ಕೇಳು. ನಾನು 10 ರೂಪಾಯಿ ಸಂಬಳದಿಂದ ಚಿಕ್ಕ ಹುಡುಗರಿಂದ ದುಡ್ದಿರೋದು ಆಯ್ತಾ. ಮಾತಾಡ್ಬೇಕಾದ್ರೆ ಯೋಗ್ಯತೆ ಬೇಕು. ಎಲ್ಲಿ ಮಾತಾಡ್ತಾ ಇದ್ದೀನಿ, ಹೇಗ್ ಮಾತಾಡ್ತೀನಿ ಅಂತ ತಿಳ್ಕೊಂಡು ಮಾತಾಡ್ಬೇಕು ಅಷ್ಟೇ ಅಲ್ವಾ? ಎಲ್ರಿಗೂ ಒಳ್ಳೇದಾಗ್ಲಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇದು public impact, ಜನಶಕ್ತಿಯೇ ನಿರ್ಣಾಯಕ.